ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಅನ್ಯ ಭಾಷೆಗಳ ನಮಗಿಂದು ನೀಡು ದೇವಾ, ಆತ್ಮನ ವರಗಳಿಂದ ನಮ್ಮನ್ನು ತುಂಬು ದೇವಾ. ಅನ್ಯ ಭಾಷೆಗಳ ನಮಗಿಂದು ನೀಡು ದೇವಾ, ಆತ್ಮನ ವರಗಳಿಂದ ನಮ್ಮನ್ನು ತುಂಬು ದೇವಾ. ಕ್ರಿಸ್ತನ ಸಾಕ್ಷಿಯಾಗಿ ನ ಮಾರ್ಪಡುವ ಸಮಯ, ಕ್ರಿಸ್ತನ ಸಾಕ್ಷಿಯಾಗಿ ನನ್ನ ಮಾರ್ಪಡಿಸಿ ಆತ್ಮರೇ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಸಂತ ಪೌಲನು ರೋಮನರಿಗೆ ಬರೆದ ಪತ್ರ ಒಂದನೇ ಅಧ್ಯಾಯ ವಚನ ಇಪ್ಪತ್ನಾಲ್ಕರಿಂದ ಮೂವತ್ತೆರಡರವರೆಗೆ ಧ್ಯಾನಿಸೋಣ. ನಿನ್ನೆಯ ದಿನ ನಾವು ಧ್ಯಾನಿಸಿದೆವು, ಮನುಷ್ಯರು ದೇವರ ಅಸ್ತಿತ್ವ, ದೇವರು ಇದ್ದಾರೆ, ದೇವರ ಮಹಿಮೆ, ದೇವರ ಶಕ್ತಿ ಸಾಮರ್ಥ್ಯವನ್ನ ಇಡೀ ಪ್ರಕೃತಿ ಅವರಿಗೆ ವಿವರಿಸಿ ಹೇಳಿದರೂ ಸಹ ಮನುಷ್ಯ ಅಜ್ಞಾನದಿಂದ ನಡೆದುಕೊಂಡ, ಅಂದರೆ ವ್ಯರ್ಥವಾದ ಪ್ರಾಪಂಚಿಕವಾದ ಚಿಂತೆ ವಿಶ್ ಪೇಚಾಟಗಳಲ್ಲೇ ಮಗ್ನರಾಗಿ ಅವರ ಮನಸ್ಸು ಅಂಧಕಾರವಾಯಿತು. ಆದ ಕಾರಣ ಇಪ್ಪತ್ನಾಲ್ಕನೇ ವಚನದಲ್ಲಿ ನಾವು ನೋಡುತ್ತೇವೆ, ಆದುದರಿಂದ ಮಾನವರು ಮನಸ್ಸಿನ ಆಶಾಪಾಶಗಳಿಗೆ ಬಲಿಯಾಗಿ, ಮನಸ್ಸಿನ ಆಶಾಪಾಶ ಅಂದ್ರೆ ಮನಸ್ಸು ನೋಡಿದ್ದೆಲ್ಲ ಬೇಕು ಅನಿಸುತ್ತೆ, ಅವರ ಕಣ್ಣಿನ ಕಾಮುಕತನ ಇದ್ದರೆ ಅದು ಕಾಮುಕತನದಲ್ಲಿ ವರ್ತಿಸುತ್ತೆ. ಮನಸ್ಸಿಗೆ ಬಂದಂತೆ ಜೀವಿಸುವುದು ಕ್ರೈಸ್ತಿಯ ಜೀವನವಲ್ಲ. ಮನಸ್ಸನ್ನು, ಪಂಚೇಂದ್ರಿಯಗಳನ್ನು ನಿಯಂತ್ರಿಸಿ ಪವಿತ್ರಾತ್ಮ ಪ್ರೇರೇಪಿತರಾಗಿ ಪರಿಶುದ್ಧವಾದ ಜೀವನವನ್ನ ನಡೆಸುವುದೇ ಕ್ರೈಸ್ತಿಯ ಜೀವನ. ಆದರೆ ಇಲ್ಲಿ ಮನುಷ್ಯರು ಅವರ ಮನಸ್ಸಿಗೆ ತೋಚಿದಂತೆ, ಇವತ್ತು ನೋಡಿ, ಕುಡಿಯಬೇಡ, ಕುಡಿಯುವುದು ಪಾಪ, ಕುಡುಕರು ಸ್ವರ್ಗ ಸಾಮ್ರಾಜ್ಯವನ್ನು ಸೇರುವುದಿಲ್ಲ ಎಂದು ದೇವರ ವಾಕ್ಯ ಹೇಳಿದರೂ ಸಹ ಅವರ ಮನಸ್ಸಿಗೆ ಇಷ್ಟ ಬಂದಂತೆ, ನನಗೆ ಇಷ್ಟ ಬಂದಾಗೆ ಜೀವಿಸುತ್ತೇನೆ, ನನಗೆ ಬೇಕಾದದ್ದು ನಾನು ಮಾಡುತ್ತೇನೆಂದು ದೇವರಿಗಿಂತ ಮಿಗಿಲಾಗಿ ಅವರ ಮನಸ್ಸಿನ ಆಶಾಪಾಶಗಳಿಗೆ ಬಲಿಯಾಗಿ ಜೀವಿಸಲು ಪ್ರಾರಂಭ ಮಾಡುತ್ತಾರೆ. ಮಾನವರು ಮನಸ್ಸಿನ ಆಶಾಪಾಶಗಳಿಗೆ ಬಲಿಯಾಗಿ ತಮ್ಮ ದೇಹಗಳಿಂದ ತಮ್ಮ ತಮ್ಮಲ್ಲೇ ಅಶ್ಲೀಲ ಕೃತ್ಯಗಳನ್ನ ಎಸಗಲೆಂದು ದೇವರು ಅವರನ್ನು ಅಶುದ್ಧ ನಡತೆಗೆ ಬಿಟ್ಟು ಬಿಟ್ಟರು. ಅಂದರೆ ಈ ಮನುಷ್ಯನ ಅಶುದ್ಧವಾದ ಜೀವನ, ವ್ಯಭಿಚಾರ, ಕಾಮುಕತನ, ಮೋಸ, ವಂಚನೆ, ಕೊಲೆ, ಮುಂದಿನ ವಚನದಲ್ಲಿ ನಾವು ನೋಡುತ್ತೇವೆ ಮನುಷ್ಯ ಹೇಗೆಲ್ಲ ಅಶ್ಲೀಲವಾದ ಕೃತ್ಯಗಳನ್ನ ಎಸಗುತ್ತಾನೆ ಎಂಬುದಾಗಿ. ದೇವರು ಯಾವಾಗ ಸೃಷ್ಟಿಕರ್ತನಾದ ದೇವರನ್ನ ಆರಾಧಿಸದೆ, ದೇವರಿಗೆ ಗೌರವ, ಮಹಿಮೆ, ಕೃತಜ್ಞತೆ ಸಲ್ಲಿಸದೆ ಮಾನಸಿಕ ಚಿಂತೆ ಪೇಚಾಟಗಳಲ್ಲಿ ಮಗ್ನರಾಗಿರುತ್ತಾರೋ ಅವರ ಮನಸ್ಸಿನ ಆಶಾಪಾಶಗಳಿಗೆ ನಡೆಯಲಿ ಅಂತ ದೇವರೇ ಅವರನ್ನು ಬಿಟ್ಟು ಬಿಟ್ಟರು. ದೇವರೇ ನಮ್ಮನ್ನ ಕೈ ಬಿಟ್ಟಾಗ ಅವರ ಸ್ಥಿತಿ ಇನ್ನು ಎಂಥ ಘೋರವಾದ ಸ್ಥಿತಿಯಾಗಿರಬಹುದು. ಇಪ್ಪತ್ತ ಐದನೇ ವಚನ, ಅವರು ದೇವರ ಸತ್ಯವನ್ನು ಬಿಟ್ಟು ಅಸತ್ಯವಾದುದನ್ನು ಅಂಗೀಕರಿಸಿದರು. ಸೃಷ್ಟಿಕರ್ತನನ್ನು ಆರಾಧಿಸದೆ ಸೃಷ್ಟಿಯಾದ ವಸ್ತುಗಳನ್ನೇ ಆರಾಧಿಸಿ ಸೇವೆ ಸಲ್ಲಿಸಿದರು. ಸರ್ವಕಾಲಕ್ಕೂ ಸೃಷ್ಟಿಕರ್ತರೊಬ್ಬರಿಗೆ ಸ್ತುತಿ ಸಲ್ಲಲಿ. ಯಾವಾಗ ದೇವರು ದೇವರಿಗೆ ದೈವತ್ವ, ದೈವ ಭಯಭಕ್ತಿ ನಮ್ಮಲ್ಲಿ ಇಲ್ಲವೋ ನಮ್ಮ ಮನಸ್ಸನ್ನ ಸೈತಾನ ವಶಪಡಿಸಿಕೊಳ್ಳುತ್ತಾನೆ. ಇವತ್ತು ನಮ್ಮ ಯುವ ಜನತೆ, ವಿದ್ಯಾರ್ಥಿಗಳು, ಮಕ್ಕಳು ಅವರಿಗೆ ದೈವ ವಿಶ್ವಾಸದಲ್ಲಿ ಬೆಳೆಯುವಂತೆ ಅವರಿಗೆ ಸತ್ಯವನ್ನ ನಾವು ಬೋಧನೆ ಮಾಡಬೇಕು. ಸತ್ಯದ ಮಾರ್ಗದಲ್ಲಿ ಅವರನ್ನು ಮುನ್ನಡೆಸಬೇಕು. ಧರ್ಮೋಪದೇಶ ಕಾಂಡ ಆರನೇ ಅಧ್ಯಾಯ ವಚನ ಆರರಲ್ಲಿ ನಾವು ನೋಡುತ್ತೇವೆ, ಸರ್ವೇಶ್ವರನೊಬ್ಬನನ್ನೇ ನೀವು ಆರಾಧಿಸಬೇಕು. ಈ ವಾಕ್ಯ ನಾನು ನಿಮಗೆ ಕೊಡುವ ಈ ಸತ್ಯ ನಿಮ್ಮ ಮನೆಯ ಹೆಬ್ಬಾಗಿಲುಗಳ ಮೇಲೆ, ಗೋಡೆಯ ಮೇಲೆ, ನೀವು ನೋಡುವ ಸ್ಥಳದಲ್ಲೆಲ್ಲ ಬರೆಯಲ್ಪಡಲಿ. ಜ್ಞಾಪಕ ಪಟ್ಟಿಯಂತೆ ಹಣೆಯ ಮೇಲೆ, ಕೈಗಳಲ್ಲಿ ಕಟ್ಟಿಕೊಳ್ಳಿರಿ. ಆ ವಾಕ್ಯವನ್ನ ನೋಡಿ, ಸರ್ವೇಶ್ವರನೊಬ್ಬನೇ ನನ್ನ ದೇವರು, ಅನ್ಯ ದೇವರುಗಳನ್ನು ಆರಾಧಿಸಬಾರದು. ದೇವರಿಗೆ ಕೃತಜ್ಞತಾ ಸ್ತುತಿ ಸ್ತೋತ್ರ ಸಲ್ಲಿಸಬೇಕು. ಸತ್ಯವನ್ನು ಬಿಟ್ಟು ಅಸತ್ಯವನ್ನು ಅವರು ಆರಾಧನೆ ಮಾಡಲು ತೊಡಗಿದಾಗ ಏನೆಲ್ಲ ಆಯಿತು ಅಂತ ಮುಂದೆ ಹೇಳುತ್ತದೆ. ಮಾನವರು ಈ ರೀತಿ ವರ್ತಿಸಿದ್ದರಿಂದಲೇ ದೇವರು ಅವರನ್ನು ತುಚ್ಛವಾದ ಕಾಮಾಭಿಲಾಷೆಗಳಿಗೆ ಬಿಟ್ಟು ಬಿಟ್ಟರು. ಇತ್ತೀಚಿನ ದಿನಗಳಲ್ಲಿ ನಾವು ನೋಡುವುದಾದರೆ ವ್ಯಭಿಚಾರ, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಮದುವೆಯಾದ ದಂಪತಿಗಳು ಗಂಡನನ್ನ ಬಿಟ್ಟು ಪರಪುರುಷ ಪರಸ್ತ್ರೀಯೊಂದಿಗೆ ಪರಾರಿ, ತನ್ನ ಅನೈತಿಕ ಸಂಬ ಸಂಬಂಧವುಳ್ಳ ವ್ಯಕ್ತಿಯ ಮೂಲಕ ಸುಪಾರಿ ಕೊಟ್ಟು ಸ್ವಂತ ಗಂಡನನ್ನ ಕೊಲೆ ಮಾಡುವುದು, ಸ್ವಂತ ಹೆಂಡತಿಯನ್ನ ಕೊಲೆ ಮಾಡುವುದು, ಅವರು ತಮ್ಮ ಸ್ವಂತ ಶರೀರದ ದುರಿಚ್ಛೆಗಳನ್ನ ನೆರವೇರಿಸುವುದರಲ್ಲೇ ಮಗ್ನರಾಗಿರುತ್ತಾರೆ. ಕಾರಣ, ಅವರು ಸತ್ಯವನ್ನ ತಿರಸ್ಕರಿಸುವುದರಿಂದ ದೇವರೇ ಅವರನ್ನು ಅಶ್ಲೀಲ ನಡತೆಗೆ ಬಿಟ್ಟು ಬಿಟ್ಟರು. ಇವತ್ತು ಸತ್ಯವನ್ನು ಅವರು ಸ್ವೀಕರಿಸಬೇಕು. ಸತ್ಯ ದೇವರ ವಾಕ್ಯವಾಗಿದೆ, ಪರಿಶುದ್ಧವಾದ ಜೀವನಕ್ಕೆ ನಮ್ಮನ್ನು ಮುನ್ನಡೆಸುವಂಥದ್ದಾಗಿದೆ. ಘೋರವಾದ ಪಾಪಗಳಿಗೆ ದೇವರು ಅವರನ್ನು ಬಿಟ್ಟು ಬಿಟ್ಟರು. ಯಾವಾಗ ದೇವರ ಹಿಡಿತದಿಂದ ಅವರು ಬಿಡಲ್ಪಡುತ್ತಾರೋ ಸೈತಾನನ ಆಳ್ವಿಕೆಗೆ ಅವರಲ್ಲಿ ಪ್ರಾರಂಭವಾಗುತ್ತದೆ. ನೋಡಿ, ಅವರ ಸ್ತ್ರೀಯರು ಸ್ವಾಭಾವಿಕವಾದ ಭೋಗವನ್ನು ತೊರೆದು ಸ್ವಭಾವಕ್ಕೆ ವಿರುದ್ಧವಾದ ಕಾಮಕೃತ್ಯಗಳು. ಲೈಂಗಿಕತೆ ಪರಿಶುದ್ಧವಾದುದು, ದಾಂಪತ್ಯ ಜೀವನ ಪರಿಶುದ್ಧವಾದುದು. ಎಫೆಸ ಆರು ವಚನ ನಾಲ್ಕರಲ್ಲಿ ನಾವು ನೋಡುತ್ತೇವೆ, ದಂಪತಿಗಳ ವಿವಾಹ ಸಂಬಂಧವನ್ನ ಎಲ್ಲರೂ ಗೌರವಿಸಲಿ.
ವಿವಾಹ ಸಂಬಂಧ ಗೌರವ ಗೌರವಾನ್ವಿತವಾದುದು, ಪರಿಶುದ್ಧವಾದ ಸಂಸ್ಕಾರ. ಕಾಮು ಕಾಮುಕರು ವ್ಯಭಿಚಾರಿಗಳು ದೇವರ ಕೋಪಾಗ್ನಿಗೆ ನ್ಯಾಯ ತೀರ್ಪಿಗೆ ಗುರಿಯಾಗುತ್ತಾರೆ. ಈ ಸತ್ಯ ಗೊತ್ತಿದ್ದರೂ ಸಹ ಈ ಸತ್ಯವನ್ನ ಬಿಟ್ಟು ಅವರು ಅಸತ್ಯ ಅಶುದ್ಧತೆಯನ್ನೇ ಅವರು ಪ್ರೀತಿ ಮಾಡಲು ಪ್ರಾರಂಭ ಮಾಡುತ್ತಾರೆ. ಅಂತೆಯೇ ಪುರುಷರು ಸಹ ಸ್ವಾಭಾವಿಕವಾದ ಸ್ತ್ರೀ ಸಂಘವನ್ನ ತೊರೆದು ತಮ್ಮ ತಮ್ಮಲ್ಲಿಯೇ ಕಾಮೋದ್ರೇಕಗೊಂಡರು. ಸಲಿಂಗ ಕಾಮ, ಗಂಡಸು ಗಂಡಸನೊಟ್ಟಿಗೆ, ಹೆಂಗಸು ಹೆಂಗಸನೊಟ್ಟಿಗೆ, ಅಥವಾ ಮೃಗಗಳೊಟ್ಟಿಗೆ ಸಂಭೋಗ, ಪ್ರಾಕೃತಿಕ ನಿಯಮಕ್ಕೆ ವಿರೋಧವಾಗಿ, ದೇವರ ಪರಿಶುದ್ಧ ಲೈಂಗಿಕ ನಿಯಮಕ್ಕೆ ವಿರೋಧವಾದ ರೀತಿಯಲ್ಲಿ ಅವರು ಕಾಮೋದ್ರೇಕ್ತರಾಗಿ ಹುಚ್ಚರಾಗಿ ಆ ದುಷ್ಟ ಕೃತ್ಯಗಳಲ್ಲಿ ತಲ್ಲೀನರಾದರು. ಅಂಥವರ ಮೇಲೆ ದೇವರ ಕೋಪಾಗ್ನಿ ಇಳಿದು ಬರುತ್ತದೆ. ಇಶ್ ಇವ್ ಇತ್ತೀಚಿನ ದಿನಗಳಲ್ಲಿ ಭಯಂಕರವಾದ ಕಾಯಿಲೆಗಳು ಅಲ್ವಾ, ಏಡ್ಸ್, ಇನ್ನಿತರ ಕಾಯಿಲೆಗಳು. ಧೂಮಪಾನ ಮಾಡಬೇಡಿ, ಧೂಮಪಾನ ಮಾಡಿದರೆ ಕ್ಯಾನ್ಸರ್ ಬರುತ್ತದೆ, ಮಾರಕವಾದ ರೋಗ ಎಂದು ಆ ಸಿಗರೆಟ್ ಪ್ಯಾಕೆಟ್ ಮೇಲೆ ಬರೆದಿದ್ದರೂ ಸಹ ಅವರು ತಮ್ಮ ಮನಸ್ಸಿನ ಇಚ್ಛೆಗನುಗುಣವಾಗಿ ಇವತ್ತು ಎಷ್ಟು ಹೆಣ್ಣು ಮಕ್ಕಳು, ಯುವಕ ಯುವತಿಯರು ಧೂಮಪಾನ, ಕುಡುಕುತನ, ಡ್ರಗ್ ಅಡಿಕ್ಟ್ಸು. ಮೊನ್ನೆ ನ್ಯೂಸ್ ಪೇಪರಲ್ಲಿ ನೋಡುವಾಗ ಬೆಂಗಳೂರಿನ ಮೂಲೆ ಮೂಲೆಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ ಗಾಂಜಾ ಸುಲಭವಾಗಿ ಮಾರಾಟವಾಗುತ್ತಿದೆ. ವಿದ್ಯಾರ್ಥಿಗಳ ಕೈಗೆ ಚಾಕ್ಲೇಟ್ ರೂಪದಲ್ಲಿ ಸಿಗ್ತಾ ಇದೆ. ತಂದೆ ತಾಯಿಗೆ ಅವರು ವಿಧೇಯರಾಗಿ ನಡೆದುಕೊಳ್ಳುವುದಿಲ್ಲ, ಸುಳ್ಳು ಹೇಳ್ತಾರೆ ಮನೆಯಲ್ಲಿ, ಸತ್ಯವನ್ನ ಮರೆಮಾಚುತ್ತಾರೆ, ಅಸತ್ಯವನ್ನ ಪ್ರೀತಿ ಮಾಡುತ್ತಾರೆ, ಸೈತಾನನ ಆಳ್ವಿಕೆಗೆ ಸಿಕ್ಕಿಹಾಕಿಕೊಳ್ಳುತ್ತಾರೆ. ಸಲಿಂಗ ಕಾಮಿಗಳಾದರೂ ಲಜ್ಜಾಹೀನರಾಗಿ ವರ್ತಿಸಿದರು. ತಮ್ಮ ದುರ್ನಡತೆಗೆ ತಕ್ಕ ಶಿಕ್ಷೆಯನ್ನು ತಮ್ಮ ಮೇಲೆ ಬರಮಾಡಿಕೊಂಡರು. ಅವರ ದುರ್ನಡತೆಗೆ ನೀನು ಒಳ್ಳೆಯ ನಡತೆಯಲ್ಲಿ ಜೀವಿಸಿದ್ದೆ ಆದರೆ ಸತ್ಕಾರ್ಯಕ್ಕೆ ತಕ್ಕ ಪ್ರತಿಫಲ ಸತ್ಫಲ, ದುಷ್ಟ ಕೆಲಸಗಳಿಗೆ ದುರ್ನಡತೆಗೆ ತಕ್ಕ ಪ್ರತಿಫಲ ಕೆಟ್ಟದಾಗಿ ಅವರಿಗೆ ಲಭಿಸುತ್ತದೆ. ನೀನು ಒಳ್ಳೆಯದನ್ನ ಮಾಡಿದರೆ ಒಳ್ಳೆಯದನ್ನೇ ಕೊಯ್ಯುತ್ತಿ, ಕೆಟ್ಟದನ್ನ ಮಾಡಿದರೆ ಕೆಟ್ಟದನ್ನೇ ನೀನು ಕೊಯ್ಯುತ್ತಿ. ಆದರೆ ಇವತ್ತು ಏನು ಘೋರ ಅಂದರೆ ಅವರ ಮನಸ್ಸಿನ ಆಶೆ ಪಾಶೆಗಳಿಗೆ ಅನುಗುಣವಾಗಿ ಜನರು ಜೀವಿಸಲು ಪ್ರಾರಂಭ ಮಾಡಿದ್ದಾರೆ. ಈ ಕೊನೆ ಕೊನೆ ದಿನಗಳು ಕಷ್ಟಕರವಾದ ದಿನಗಳು, ವಕ್ರ ಬುದ್ಧಿ ದುಷ್ಟ ಪೀಳಿಗೆ ನಡುವೆ ನಾವು ಜೀವಿಸಬೇಕಾಗಿದೆ. ನೋಹನ ಕಾಲದಲ್ಲಿ ಇಂಥ ಪಾಪ ಇದ್ದರೂ ಸಹ ನೋಹ ನೀತಿವಂತನಾಗಿ ನಡೆದುಕೊಂಡ ಎಂದು ಪವಿತ್ರ ಗ್ರಂಥ ಹೇಳುತ್ತದೆ. ಜೋಸೆಫನಿಗೆ ವ್ಯಭಿಚಾರ ಪಾಪ ಮಾಡಲು ಅವಕಾಶವಿದ್ದರೂ ಅವನು ವ್ಯಭಿಚಾರ ಪಾಪ ಮಾಡದೆ ದೇವರ ಭಯಭಕ್ತಿಯಿಂದ ಪರಿಶುದ್ಧ ಜೀವನವನ್ನು ನಡೆಸಿದ. ನಿನಗೆ ಪಾಪ ಮಾಡಲು ಅವಕಾಶವಿದ್ದರೂ ನೀನು ಪಾಪ ಮಾಡಬಾರದು.
ಪಾಪದ ಸಂಬಳ ಮರಣ ಎಂಬ ಸತ್ಯವನ್ನ ಮನಗಂಡು ಪಾಪದ ಬಳಿಯಿಂದ ಓಡಿ ಹೋಗು, ನಿನ್ನ ಜೀವನವನ್ನು ನೀನು ಕಾಪಾಡಿಕೊ ಎಂಬುದಾಗಿ. ಅದಕ್ಕಾಗಿ ಪರಿಶುದ್ಧಾತ್ಮರು ನಮ್ಮಲ್ಲಿ ಶಕ್ತಿಯನ್ನು ನೀಡುವವರಾಗಿದ್ದಾರೆ. ಅವರು ತಮಗಿದ್ದ ದೇವರ ಜ್ಞಾನವನ್ನು ತಿರಸ್ಕರಿಸಿದ್ದರಿಂದ, ಇದು ನಾಳೆ ಓದುವ, ಓಕೆ ಸಾಕು. ಒಂದು ಕ್ಷಣಕಾಲ ನಾವು ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿ ಮಕ್ಕಳನ್ನು, ವಿಶೇಷವಾಗಿ ಯುವ ಜನತೆಯನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಜೋಸೆಫನಿಗೆ ಆ ಪೋಟಿಪರನ ಹೆಂಡತಿ ವ್ಯಭಿಚಾರದ ಪಾಪಕ್ಕೆ ಕರೆದರು. ಯಾರೂ ನೋಡುತ್ತಿಲ್ಲ, ಅವನು ಸುಲಭವಾಗಿ ಪಾಪ ಮಾಡಬಹುದಾಗಿತ್ತು. ಆದರೆ ಪಾಪ ಮಾಡಲು ಅವಕಾಶ, ಸಮಯ, ಸಂದರ್ಭ ಎಲ್ಲ ಇದ್ದರೂ ಸಹ ಎಲ್ಲವನ್ನು ನೋಡುವ ದೇವರಿಗೆ ವಿರುದ್ಧವಾಗಿ ನಾನು ಹೇಗೆ ಪಾಪ ಮಾಡಲಿ ಎಂದು ದೈವ ಭಯಭಕ್ತಿಯ ನಿಮಿತ್ತ ಅವನು ಅಲ್ಲಿಂದ ಓಡಿ ಹೋಗಿ ಪರಿಶುದ್ಧ ಜೀವನವನ್ನು ಕಾಪಾಡಿಕೊಂಡನು. ದೈವ ಭಯ ಸುಜ್ಞಾನಕ್ಕೆ ಮೂಲ. ದೈವ ಭಯ ಪಾಪವನ್ನು ದ್ವೇಷಿಸುವಂತೆ ಮಾಡುತ್ತದೆ. ಇವತ್ತು ದೇವರ ಭಯಭಕ್ತಿ ಇಲ್ಲದ ಜನರು ತಮ್ಮ ಮನಸ್ಸಿನ ಆಶಾಪಾಶಗಳಿಗೆ ಅನುಗುಣವಾಗಿ ಜೀವಿಸಿ ದೇವರ ಕೋಪಾಗ್ನಿಗೆ ಗುರಿಯಾಗುತ್ತಾರೆ. ಆದರೆ ನಾವಾದರೂ ತಂದೆ ತಾಯಿಗಳಾದ ನಾವು ದೇವರಿಗೆ ಭಯಪಟ್ಟು ನಮ್ಮಲ್ಲಿ ಕಾರ್ಯ ಮಾಡುತ್ತಿರುವ ಎಲ್ಲ ಪಾಪದ ದುಷ್ಟ ಸ್ವಭಾವವನ್ನು ತೆಗೆದು ಹಾಕೋಣ. ನಮ್ಮನ್ನು ನೋಡಿ ಮಕ್ಕಳು ಸಹ ಪರಿಶುದ್ಧವಾದ ಜೀವನವನ್ನು ನಡೆಸಲು ನಾವು ಮಾದರಿಗಳಾಗಿರೋಣ. ನೋಹನ ಕಾಲದಲ್ಲಿ ಸೊದೋಮ್ ಗೊಮೋರ ಪಟ್ಟಣದಲ್ಲಿ ಎಷ್ಟೇ ಪಾಪಗಳು ತುಂಬಿದ್ದರೂ ಸಹ ದೇವರ ಮಕ್ಕಳು ನೀತಿವಂತರಾಗಿ ಜೀವಿಸಿದರು. ಪ್ರಭು ಯೇಸು ಈ ಲೋಕದಲ್ಲಿ ಜೀವಿಸುವಾಗಲೂ ಸಹ ಶರೀರ ರೂಪದಲ್ಲಿದ್ದಾಗ ಪಾಪದ ಪ್ರಲೋಭನೆಗಳನ್ನು ಅವರು ಜಯಿಸಿದರು. ಸಂತ ಪೌಲ ತಿಮೋತಿಯನಿಗೆ ಹೇಳುತ್ತಾನೆ, ನೀನು ಯುವಕನೆಂದು ನಿನ್ನನ್ನು ತಿರಸ್ಕರಿಸಲು ಯಾರಿಗೂ ಅವಕಾಶ ಕೊಡಬೇಡ. ನಿನ್ನ ಪಂಚೇಂದ್ರಿಯಗಳನ್ನು ಜಯಿಸಿ ಪರಿಶುದ್ಧವಾದ ಜೀವನವನ್ನು ನಡೆಸಿ ವಿಶ್ವಾಸ ವೀರರು ನಿನಗೆ ಮಾದರಿಯಾಗಿರಲಿ ಎಂಬುದಾಗಿ. ಇಂದು ನಾವು ಪವಿತ್ರಾತ್ಮರ ಕೃಪೆಯಿಂದ ಎಲ್ಲ ಅಶುದ್ಧವಾದ ನಡತೆಯನ್ನು ಬಿಟ್ಟು ಪರಿಶುದ್ಧವಾದ ಜೀವನವನ್ನು ಮುನ್ನಡೆಸಲು ದೇವರ ಜ್ಞಾನ, ದೈವ ಭಯಭಕ್ತಿಯ ಆತ್ಮರು ಯೆಶಾಯ ಪ್ರವಾದಿಯ ಗ್ರಂಥ ಹನ್ನೊಂದನೇ ಅಧ್ಯಾಯ ವಚನ ಎರಡರಲ್ಲಿ ನೆಲೆಸುವುದು ಆತನ ಮೇಲೆ ಜ್ಞಾನದ ಆತ್ಮ, ವಿವೇಕದ ಆತ್ಮ, ದೈವ ಭಯದ ಆತ್ಮ, ದೇವರ ಭಕ್ತಿಯ ಆತ್ಮ, ದೇವರನ್ನು ಅರಿತುಕೊಳ್ಳುವ ಆತ್ಮ. ಅಂತೂ ದೇವರಾತ್ಮ ನಮ್ಮಲ್ಲೂ ನಮ್ಮ ಕುಟುಂಬದಲ್ಲೂ ನಮ್ಮ ಮಕ್ಕಳಲ್ಲೂ ಆಳ್ವಿಕೆ ಮಾಡಿ ಪರಿಶುದ್ಧ ಜೀವಿತದಲ್ಲಿ ಮುನ್ನಡೆಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.